ನಮಸ್ತೆ. ತುಂಬ ಸಾರಿ ಬೇರೆಯವರು ನಮ್ಮ ಬಗ್ಗೆ ತುಂಬ ಕೆಟ್ಟದಾದ ಪದಗಳನ್ನು ಬಳಸಿ ಮಾತಾಡಿದಾಗ ತುಂಬ ಜಾಸ್ತಿ ಹರ್ಟ್ ಆಗುತ್ತೆ. ಆದರೆ ಇದರಲ್ಲಿ ಬಹಳ ಮುಖ್ಯವಾಗಿ ನಾವು ಗಮನಿಸಬೇಕಾಗಿದ್ದೇನೆಂದರೆ, ನಾವು ಎಷ್ಟು ಕಡಿಮೆ ಹರ್ಟ್ ಆಗಲಿಕ್ಕೆ ಕಲ್ತ್ಕೊಂಡಿರ್ತೀವಿ ಅಷ್ಟು ನಮಗೆ ತುಂಬ ಸೇಫ್ ಅಂತ. ಯಾಕಂದರೆ ನಮ್ಮ ಬಗ್ಗೆ ಸುತ್ತ ಇದ್ದವರು ಏನು ಮಾತಾಡ್ತಾರೆ, ಏನು ಪದಗಳನ್ನು ಬಳಸ್ತಾರೆ, ಯಾರಾದರೂ ಯಾವಾಗಾದರೂ ಅದು ನಿಜವಾಗಿ ನಮ್ಮ ರಿಫ್ಲೆಕ್ಷನ್ ಅಲ್ಲ. ಅಂದರೆ ನಾವು ಹೇಗಿದ್ದೀವಿ ಅಂತ ಪದಗಳು ನಮಗೆ ಬರುತ್ತೆ ಅಂತ ಹೇಳೋದಲ್ಲ. ಬದಲಿಗೆ ಯಾರ ಬಾಯಿಂದ ಪದಗಳು ಬರುತ್ತೋ ಅವರು ಹೇಗಿದ್ದಾರೋ ಆ ತರಹ ಪದಗಳದು. ಕರೆಕ್ಟ್. ಅಂದರೆ ನಾವು ಬಳಸುವ ಪ್ರತಿಯೊಂದು ವಾಕ್ಯ ಕೂಡ ನಮ್ಮ ಬಗ್ಗೆ ಹೇಳುತ್ತಾಗಲೇ, ಅದು ಯಾರ ಬಗ್ಗೆ ಬೇಕಾದರೂ ಬಳಸಿರಲಿ, ನಾವು ಅಲ್ಟಿಮೇಟ್ಲಿ ಅದು ನನ್ನ ಬಗ್ಗೆ, ನನ್ನ ಯೋಚನೆಯ ಶೈಲಿಯ ಬಗ್ಗೆ, ನಾನು ಜನರನ್ನು ನೋಡುವ ಬಗ್ಗೆ, ನನ್ನ ಬಗ್ಗೆ ನನ್ನ ಮಾತುಗಳು ಯಾವಾಗಲೂ ಎಕ್ಸ್ಪ್ರೆಸ್ ಮಾಡುವಂಥದ್ದು. ಆದ್ದರಿಂದ ನಿಮ್ಮ ಬಗ್ಗೆ ಯಾರಾದರೂ ಕೆಟ್ಟದ್ದಾಗಿ ಮಾತಾಡಿದ್ರೆ ಅದರ ನಿಜವಾದ ಮೀನಿಂಗ್ ಏನಪ್ಪ ಅಂದರೆ ಅದು ಅವರ ಸ್ಥಿತಿ ಅಂತ, ಯಾರು ಮಾತಾಡ್ತಾ ಇದ್ದಾರೆ ಅವರ ಸ್ಥಿತಿ ಅಂತ. ಇದು ಬಹಳ ಮುಖ್ಯವಾಗಿ ನಾವು ತಿಳ್ಕೊಂಡು ಅದನ್ನ ಅಲ್ಲಿಗೆ ಬಿಟ್ಬಿಡ್ಬೇಕಾಗಿದ್ದ ಅಗತ್ಯ ಇರುತ್ತೆ ಅಂತ. ಆದರೆ ತುಂಬ ಸಾರಿ ಹಾಗಾಗೋದಿಲ್ಲ. ಯಾಕಂದ್ರೆ ಎಸ್ಪೆಷಲಿ ನಮಗೆ ಹತ್ತಿರದವರು ಅಥವಾ ತುಂಬ ಫ್ರೆಂಡ್ಸು ಇಂತಹವರೆಲ್ಲ ಏನಾದರೂ ಇಂಥ ಕೆಟ್ಟ ಪದಗಳನ್ನು ಬಳಸಿದಾಗ ನಾವು ಅದರ ಬಗ್ಗೆ ತುಂಬ ಜಾಸ್ತಿ ವ್ಯಥೆ ಪಡ್ತೀವಿ, ಚಿಂತೆ ಮಾಡ್ತೀವಿ, ಅಥವಾ ಅವರಿಗೆ ಪ್ರತಿಕ್ರಿಯೆ ತೋರಿಸ್ತೀವಿ, ಅವರಿಗೆ ಇನ್ನೇನೋ ಕನ್ವಿನ್ಸ್ ಮಾಡೋದಕ್ಕೆ ಹೋಗ್ತೀವಿ, ಅಥವಾ ನಾವು ಕೂಡ ಕೋಪ ಮಾಡಿಕೊಂಡು ಕೆಟ್ಟ ಪದಗಳನ್ನು ಆಡ್ತೀವಿ. ಈ ತರಹದ್ದೆಲ್ಲ ಏನು ಮಾಡುತ್ತೆ ಅಂದರೆ ನಮ್ಮನ್ನ ಅವರ ಯೋಚನೆಗಳ ಜೊತೆಗೆ, ಅವರ ಭಾವನೆಗಳ ಜೊತೆಗೆ ಕನೆಕ್ಟ್ ಮಾಡಿಸುತ್ತೆ. ಇದು ಬಹಳ ಡೇಂಜರ್. ಯಾತಕ್ಕೆ ಅಂದರೆ ಎಲ್ಲಿವರೆಗೆ ನಾವು ನಮ್ಮ ಒಂದು ಬದುಕನ್ನ ಅಥವಾ ಬದುಕಿನಲ್ಲಿ ಏನೋ ಒಂದು ಮಹತ್ವವಾಗಿದ್ದನ್ನು ಅಚೀವ್ ಮಾಡೋದಕ್ಕೋಸ್ಕರ ನಿಂತ್ಕೊಂಡಿರ್ತೀವಿ, ಆಗ ಇಂಥದ್ದನ್ನೆಲ್ಲ ಅನಿವಾರ್ಯವಾಗಿ ತುಂಬ ಚಿಕ್ಕ ಪುಟ್ಟ ವಿಷಯಗಳು ಅಂತ ನೆಗ್ಲೆಕ್ಟ್ ಮಾಡಬೇಕಾದ ಅಗತ್ಯ ತುಂಬ ಇರುತ್ತೆ. ಇಲ್ಲದೇ ಇದ್ರೆ ನಾವೇ ಸ್ವತಃ ಬದಲಾವಣೆ ಆಗೋದಕ್ಕಾಗೋದಿಲ್ಲ. ನಾವೇ ಸ್ವತಃ ಬದಲಾವಣೆ ಆಗದೇ ಇದ್ರೆ ನಮ್ಮ ಬದುಕಿನಲ್ಲಿ ಯಾವ ಬದಲಾವಣೆಯೂ ಬರೋದಿಲ್ಲ. ಅದರಿಂದ ಏನು ಹೇಳ್ತಾರೆ ಅಂದರೆ, ಒಬ್ಬ ಮನುಷ್ಯನಿಗೆ ತಲೆ ಕೆಡಿಸುವಂತಹ ವಿಷಯಗಳು ಯಾವುದು ಅಂತ ಬಹಳ ಮುಖ್ಯ. ಯಾವ ಯಾವ ವಿಷಯಗಳು ನಮಗೆ ತಲೆ ಕೆಡಿಸುತ್ತೋ ನಾವು ಆ ಮಟ್ಟದಲ್ಲಿದ್ದೇವೆ ಅಂತ. ಅಂದರೆ ಅವರ ಮಾತುಗಳು ಅವರ ಹಂತವನ್ನ ನಮಗೆ ನಿರ್ದೇಶನ ಮಾಡುತ್ತೆ, ಅರ್ಥ ಮಾಡಿಸುತ್ತೆ. ಆದರೆ ಅದಕ್ಕೆ ನಮ್ಮ ಒಳಗಡೆಗೆ ಏನು ಅನಿಸುತ್ತೆ ಅನ್ನೋದು ನಮ್ಮ ಹಂತವನ್ನ ನಿಗದಿ ಮಾಡುತ್ತೆ ಅಥವಾ ಅರ್ಥ ಮಾಡಿಸುತ್ತೆ ನಮಗೆ. ಆದ್ದರಿಂದ ಮಹತ್ವವಾದ ಸಾಧನೆಗೆ ಅಥವಾ ವಿಶೇಷವಾಗಿ ನಾವು ಸ್ವಲ್ಪ ಜೀವನದಲ್ಲಿ ಇನ್ನು ಮುಂದೆ ಬರಬೇಕು ಅನ್ನುವಂತಹ ಎಕ್ಸ್ಪೆಕ್ಟೇಷನ್ ಇದ್ದರೆ ಸಾಕಷ್ಟು ವಿಷಯಗಳನ್ನು ಇದೆಲ್ಲ ಸಣ್ಣ ಪುಟ್ಟದ್ದು ನನಗೆ ಸಂಬಂಧಪಟ್ಟಿದ್ದಲ್ಲ ಅಂತ ನೆಗ್ಲೆಕ್ಟ್ ಮಾಡುವ ತರಹ ಇದ್ದರೆ ನಾವು ದಿವಸದಿಂದ ದಿವಸಕ್ಕೆ ಶಕ್ತಿವಂತರಾಗ್ತಾ ಹೋಗ್ತೇವೆ ಅಲ್ವಾ?